ಹರೇ ಶ್ರೀನಿವಾಸ. ಕಾರ್ತೀಕ ಮಾಸದ ಮೂವತ್ತನೆಯ ದಿವಸದ ವ್ರತಕಥಾ ಶ್ರವಣ. ಇದರಲ್ಲಿ ಕಾರ್ತೀಕ ವ್ರತ ಮಹಿಮೆಯ ಫಲಶ್ರುತಿ. ನೈಮಿಷಾರಣ್ಯದಲ್ಲಿನ ಆಶ್ರಮದಲ್ಲಿ ಶೌನಕಾದಿ ಮಹಾಮುನಿಗಳೆಲ್ಲರೂ ಸೂತ ಮಹಾಮುನಿಗಳು ತಿಳಿಸಿದ ವಿಷ್ಣು ಮಹಿಮೆಯನ್ನು, ವಿಷ್ಣು ಭಕ್ತರ ಚರಿತ್ರೆಯನ್ನು ಕೇಳಿ ಆನಂದಿಸಿ ಬಾಯಿ ತುಂಬ ಹೊಗಳಿದರು. ಶೌನಕಾದಿ ಮುನಿಗಳಿಗೆ ಇನ್ನೂ ಸಂಶಯ ಹೋಗದ ಕಾರಣ ಸೂತ ಮುನಿಗಳನ್ನು ಉದ್ದೇಶಿಸಿ, ಓ ಮುನಿಶ್ರೇಷ್ಠರೇ, ಕಲಿಯುಗದಲ್ಲಿ ಜನರು ಅರಿಷಡ್ವರ್ಗಗಳಿಗೆ ದಾಸರಾಗಿ ಅತ್ಯಾಚಾರಪರರಾಗಿ ಬಾಳುತ್ತಾ ಸಂಸಾರ ಸಾಗರದಿಂದ ಪಾರಾಗಲಾರದೆ ನರಳುತ್ತಿದ್ದಾರೆ. ಅಂತಹವರು ಸುಲಭವಾಗಿ ಆಚರಿಸತಕ್ಕ ಸುಲಭೋಪಾಯ ಏನಾದರೂ ಇದೆಯೇ? ಧರ್ಮಗಳಲ್ಲೆಲ್ಲ ಮೋಕ್ಷ ಸಾಧನೆಗೆ ಉಪಕರಿಸುವ ಉತ್ತಮ ಧರ್ಮ ಯಾವುದು? ದೇವತೆಗಳೆಲ್ಲರಲ್ಲಿ ಮುಕ್ತಿ ಕೊಡುವ ಶ್ರೇಷ್ಠ ದೈವ ಯಾರು? ಮನುಷ್ಯನನ್ನು ಆಚರಿಸುವ ಅಜ್ಞಾನವನ್ನು ಮನುಷ್ಯನನ್ನು ಆವರಿಸುವ ಅಜ್ಞಾನವನ್ನು ಹೋಗಲಾಡಿಸಿ ಪುಣ್ಯಫಲ ಕೊಡುವ ಕಾರ್ಯ ಯಾವುದು? ಪ್ರತಿ ಕ್ಷಣ ಮೃತ್ಯುವು ಹಿಂಬಾಲಿಸುತ್ತಿರುವ ಮಾನವರಿಗೆ ಸುಲಭವಾಗಿ ಮೋಕ್ಷವನ್ನು ಹೊಂದಬಲ್ಲ ಉಪಾಯವೇನು? ಹರಿನಾಮಸ್ಮರಣೆ ಸರ್ವತ್ರಾ ಮಾಡುತ್ತಿರುವ ನಮಗೆ ಈ ಸಂಶಯ ಬಂದಿದೆ. ಆದ್ದರಿಂದ ಇದನ್ನು ವಿವರವಾಗಿ ತಿಳಿಸುವಂತೆ ಕೋರಿದರು. ಅವರ ಪ್ರಶ್ನೆಗಳನ್ನು ಕೇಳಿದ ಸೂತಮುನಿಗಳು ಆಗ, ಓ ಮುನಿವರ್ಯರೇ, ನಿಮಗಾದ ಸಂಶಯಗಳು ನಿವಾರಣೆಯಾಗಬೇಕಾದ್ದೇ. ಕಲಿಯುಗದಲ್ಲಿ ಮನುಷ್ಯರು ಮಂದಮತಿಗಳು. ಕ್ಷಣಿಕ ಸುಖದಿಂದ ತುಂಬಿರುವ ಸಂಸಾರ ಸಾಗರವನ್ನು ದಾಟುವುದಕ್ಕೆ ನೀವು ಕೇಳಿದ ಪ್ರಶ್ನೆಗಳು ಮೋಕ್ಷ ಸಾಧನವಾಗಬಲ್ಲದು. ಕಾರ್ತೀಕ ವ್ರತದಿಂದ ಯುಗಾದಿ ಕ್ರಮವನ್ನು ಮಾಡಿದ ಪುಣ್ಯ, ದಾನ ಧರ್ಮ ಫಲ ಎಲಬಿಲಿಸ್ ದಾನ ಧರ್ಮದ ಫಲ ಲಭಿಸುತ್ತದೆ. ಕಾರ್ತೀಕ ವ್ರತ ಶ್ರೀಮನ್ನಾರಾಯಣನಿಗೆ ಪ್ರೀತಿಕರವಾದ ವ್ರತ. ಇದು ಎಲ್ಲ ವ್ರತಗಳಿಗಿಂತ ಶ್ರೇಷ್ಠವಾದುದೆಂದು ಶ್ರೀಹರಿ ವರ್ಣಿಸಿದ್ದಾನೆ. ಆ ವ್ರತ ಮಹಿಮೆ ವರ್ಣಿಸುವುದಕ್ಕೆ ನನಗೆ ಶಕ್ತಿ ಸಾಲದು. ಅಷ್ಟೇ ಅಲ್ಲ, ಸೃಷ್ಟಿಕರ್ತನಾದ ಆ ಬ್ರಹ್ಮದೇವನಿಗೆ ಕೂಡ ಶಕ್ಯವಲ್ಲ. ಆದರೂ ಸೂಕ್ಷ್ಮವಾಗಿ ವಿವರಿಸುತ್ತೇನೆ. ಕಾರ್ತೀಕ ಮಾಸದಲ್ಲಿ ಆಚರಿಸಬೇಕಾದ ವಿಧಾನವನ್ನು ಹೇಳುತ್ತೇನೆ, ಶ್ರದ್ಧೆಯಿಂದ ಕೇಳಿರಿ. ಕಾರ್ತೀಕ ಮಾಸದಲ್ಲಿ ಸೂರ್ಯಭಗವಾನನು ತುಲಾರಾಶಿಯಲ್ಲಿ ಇರುವಾಗ ಶ್ರೀಹರಿಯ ಪ್ರೀತಿಗೋಸ್ಕರ ನಮಗೆ ಮುಕ್ತಿ ಉಂಟಾಗುವುದಕ್ಕೆ ಕಡ್ಡಾಯವಾಗಿ ನದಿ ಸ್ನಾನ ಮಾಡಬೇಕು. ದೇವಸ್ಥಾನಕ್ಕೆ ಹೋಗಿ ಹರಿಹರಾದಿಗಳನ್ನು ಪೂಜಿಸಬೇಕು. ತನಗಿರುವುದರಲ್ಲಿ ಸ್ವಲ್ಪವಾದರೂ ದೀಪದಾನ ಮಾಡಬೇಕು. ಈ ತಿಂಗಳ ಕಾಲ ವಿಧವೆಯರು ಮಾಡಿದ ಪದಾರ್ಥಗಳನ್ನು ತಿನ್ನಬಾರದು. ರಾತ್ರಿ ಹೊತ್ತು ವಿಷ್ಣು ಆಲಯಗಳಲ್ಲಾಗಲಿ ಶಿವನ ಆಲಯಗಳಲ್ಲಾಗಲಿ ಹಸುವಿನಿಂದ ತುಪ್ಪದಿಂದ ದೀಪಾರಾಧನೆ ಹಸುವಿನ ತುಪ್ಪದಿಂದ ದೀಪಾರಾಧನೆಯನ್ನು ಮಾಡಬೇಕು. ಪ್ರತಿದಿನ ಸಾಯಂಕಾಲ ಪುರಾಣ ಪಠಣ ಮಾಡಬೇಕು. ಈ ರೀತಿಯಾಗಿ ಮಾಡಿದರೆ ಸಕಲ ಪಾಪಗಳಿಂದಲೂ ವಿಮುಕ್ತರಾಗಿ ಸಕಲ ಸೌಖ್ಯಗಳನ್ನೂ ಅನುಭವಿಸುವರು. ಸೂರ್ಯನು ತುಲಾರಾಶಿಯಲ್ಲಿರುವ ಒಂದು ತಿಂಗಳ ಕಾಲ ಈ ವಿಧವಾಗಿ ಆಚರಿಸಿದವರು ಜೀವನ್ಮುಕ್ತರಾಗುವರು. ಹೀಗೆ ಆಚರಿಸುವುದಕ್ಕೆ ಶಕ್ತಿಯಿದ್ದೂ ಕೂಡ ಆಚರಿಸದೇ ಆಗಲಿ, ಇಲ್ಲವೇ ಆಚರಿಸುವವರನ್ನು ನೋಡಿ ಹಂಗಿಸಿದ್ದೇ ಆಗಲಿ, ಅವರಿಗೆ ಧನ ಸಹಾಯ ಮಾಡುವವರಿಗೆ ತಡೆಯೊಡ್ಡಿದವರು ಇಂತಹ ಅನೇಕ ಇಹದಲ್ಲಿ ಅನೇಕ ಕಷ್ಟಗಳನ್ನು ಕಷ್ಟಗಳ ಪಾಲಾಗುವುದೇ ಅಲ್ಲದೆ ಅವರ ಜನ್ಮಾಂತರದಲ್ಲಿ ನರಕದಲ್ಲಿದ್ದು ಯಮಕಿಂಕರರಿಂದ ನಾನಾ ಹಿಂಸೆಗಳ ಪಾಲಾಗುತ್ತಾರೆ. ಅಷ್ಟೇ ಅಲ್ಲದೆ ಅಂತಹವರು ನೂರು ಜನ್ಮಗಳವರೆಗೂ ಚಾಂಡಾಲಾದಿಹೀನ ಜನ್ಮಗಳನ್ನೆತ್ತುತ್ತಾರೆ.
ಕಾರ್ತೀಕ ಮಾಸದಲ್ಲಿ ಕಾವೇರಿ ನದಿಯಲ್ಲಾಗಲಿ, ಗಂಗಾ ನದಿಯಲ್ಲಾಗಲಿ, ಅಖಂಡ ಗೌತಮಿ ನದಿಯಲ್ಲಾಗಲಿ ಸ್ನಾನ ಮಾಡಿ ಹಿಂದೆ ಹೇಳಿದ ರೀತಿ ನಿಷ್ಠೆಯಿಂದ ಆಚರಿಸಿದವರು ಇಹದಲ್ಲಿ ಸಕಲ ಸುಖವನ್ನು ಅನುಭವಿಸುವುದೇ ಅಲ್ಲದೆ ಜನ್ಮಾಂತರದಲ್ಲಿ ವೈಕುಂಠವಾಸಿಗಳಾಗುತ್ತಾರೆ. ಸಂವತ್ಸರದಲ್ಲಿ ಬರುವ ಎಲ್ಲ ಮಾಸಗಳಿಗಿಂತ ಕಾರ್ತೀಕ ಮಾಸ ಉತ್ತಮೋತ್ತಮವಾದುದು, ಅಧಿಕ ಫಲದಾಯಕವಾದುದು, ಹರಿಹರಾದಿಗಳಿಗೆ ಪ್ರೀತಿಕರವಾದುದು. ಆದ್ದರಿಂದ ಕಾರ್ತೀಕ ಮಾಸ ವ್ರತದಿಂದ ಜನ್ಮಜನ್ಮಾಂತರಗಳಿಂದ ಅವರಿಗಿದ್ದ ಸಕಲ ಪಾಪಗಳೂ ನಿವಾರಣೆಯಾಗಿ ಮರುಜನ್ಮವಿಲ್ಲದೆ ವೈಕುಂಠಕ್ಕೆ ಹೋಗುತ್ತಾರೆ. ಪುಣ್ಯಾತ್ಮರಿಗೆ ಮಾತ್ರವೇ ಈ ವ್ರತವನ್ನು ಮಾಡಬೇಕು ಎಂಬ ಕೋರಿಕೆ ಹುಟ್ಟುತ್ತದೆ. ದುಷ್ಟರಿಗೆ, ನೀಚರಿಗೆ, ಪಾಪಾತ್ಮರಿಗೆ ಕಾರ್ತೀಕ ಮಾಸವೆಂದರೂ ಕಾರ್ತೀಕ ಮಾಸ ವ್ರತವೆಂದರೂ ಅಸಹ್ಯ, ಮುಜುಗರ ಉಂಟಾಗುತ್ತದೆ. ಆದ್ದರಿಂದ ಪ್ರತಿ ಮನುಷ್ಯನು ಈ ಪರಮ ಸತ್ಯವನ್ನು ಗ್ರಹಿಸಿ ಇಂತಹ ಪುಣ್ಯ ಕಾಲವನ್ನು ಕೈಯಾರೆ ಕಳೆದುಕೊಳ್ಳದೆ ಆಚರಿಸಬೇಕು. ಹೀಗೆ ಒಂದು ತಿಂಗಳ ಕಾಲ ಮಾಡಲಾಗದವರು ಕಾರ್ತಿಕ ಶುದ್ಧ ಹುಣ್ಣಿಮೆ ದಿನವಾದರೂ ತಮ್ಮ ಶಕ್ತಾನುಸಾರ ವ್ರತವನ್ನು ಮಾಡಿ ಪುರಾಣ ಶ್ರವಣ ಮಾಡಿ ಜಾಗರಣೆ ಇದ್ದು ಮಾರನೇ ದಿನ ಒಬ್ಬ ಬ್ರಾಹ್ಮಣನಿಗೆ ಊಟ ನೀಡಿದರೆ ತಿಂಗಳ ಕಾಲ ಮಾಡಿದ ಫಲದೊಂದಿಗೆ ಸಮಾನ ಫಲ ದೊರೆಯುತ್ತದೆ. ಈ ಮಾಸದಲ್ಲಿ ಧನಧಾನ್ಯಗಳು, ಬಂಗಾರ, ಮನೆ, ಕನ್ಯಾದಾನ ಮಾಡಿದರೆ ಯಾವತ್ತಿಗೂ ಕರಗದ ಪುಣ್ಯ ಲಭಿಸುವುದು. ಈ ತಿಂಗಳ ಕಾಲ ಶ್ರೀಮಂತನಾದರೂ ಬಡವನಾದರೂ ಬೇರೆ ಯಾರಾದರೂ ಸರಿಯೇ ಸದಾ ಹರಿನಾಮಸ್ಮರಣೆ ಮಾಡುತ್ತಾ ಪುರಾಣ ಕೇಳುತ್ತಾ ಪುಣ್ಯತೀರ್ಥಗಳನ್ನು ಸೇವಿಸುತ್ತಾ ದಾನ ಧರ್ಮಗಳನ್ನು ಮಾಡುತ್ತಿದ್ದರೆ ಅವರಿಗೆ ಪುಣ್ಯಲೋಕ ಪ್ರಾಪ್ತಿಯಾಗುವುದು. ಈ ಕಥೆಯನ್ನು ಓದಿದವರಿಗೆ ಕೇಳಿದವರಿಗೆ ಶ್ರೀಮನ್ನಾರಾಯಣನು ಸಕಲ ಐಶ್ವರ್ಯಗಳನ್ನೂ ಕೊಟ್ಟು ವೈಕುಂಠ ಪ್ರಾಪ್ತಿ ಉಂಟು ಮಾಡುತ್ತಾನೆ. ಇತಿ ಸ್ಕಾಂದಪುರಾಣಾಂತರ್ಗತ ವಸಿಷ್ಠ ಪ್ರೋಕ್ತ ಕಾರ್ತೀಕ ಮಹಿಮೆಯಲ್ಲಿನ ಮೂವತ್ತನೆಯ ಅಧ್ಯಾಯವು ಸಮಾಪ್ತಿಯಾದುದು.